ಮಾನ್ಯ ಬಂಧುಗಳೇ, ಅಧ್ಯಕ್ಷರಾದಿಯಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಮುಖಂಡರೇ, ನಿಮಗೆಲ್ಲರಿಗೂ ವಂದನೆಗಳು. ನಾವು ಬಂದಾಗಿನಿಂದ ನಾನು ಈ ಜನಸ್ತೋಮವನ್ನ ಈ ಜನಾಕ್ರೋಶ ಯಾತ್ರೆಯಲ್ಲಿ ನಾನು ಕಂಡೇ ಇರಲಿಲ್ಲ. ಇಷ್ಟೊಂದು ಬಂದಾಗಿಂದ ನೋಡ್ತಾ ಇದ್ದೇನೆ. ಖುಷಿಯಿಂದ, ವಿಜೃಂಭಣೆಯಿಂದ ಎಲ್ಲ ಮುಖಂಡರನ್ನ ಕರ್ಕೊಂಡು ಇಲ್ಲಿಯವರೆಗೆ ತಂದಿದ್ದೀರಿ. ನಿಮಗಿರ್ತಕ್ಕಂಥ ಆ ಒಂದು ಆಕ್ರೋಶ ಎಷ್ಟು ಅಂತ ನನಗೆ ಖಂಡಿತ ಇವತ್ತು ಅರ್ಥ ಆಯಿತು. ಕಾರ್ಯಕರ್ತರಿಂದ ಹಿಡಿದು ಮುಖಂಡರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು, ನಿಮ್ಮೆಲ್ಲರ ಪಾದಗಳಿಗೆ ಭಾರತೀಯ ಜನತಾ ಪಕ್ಷದ ಪರವಾಗಿ ನಾನು ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತೀನಿ. ಜನಾಕ್ರೋಶ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ರಾಜ್ಯದಲ್ಲಿ ನಿಮ್ಮನ್ನು ನೋಡಿದ್ರೆ ಗೊತ್ತಾಗ್ತದೆ. ಬೆಳಗಿನ ಜಾವ ಹಾಲು ಕುಡಿಯೋದ್ರಿಂದ ಪ್ರಾರಂಭ ಆಗಿದ್ದ ಆಕ್ರೋಶ ರಾತ್ರಿ ಹಾಲ್ಕೋ ಹಾಲು ಕುಡಿಯೋವರೆಗೂ ಆಕ್ರೋಶ ಇರ್ತದೆ. ನೋಡಿ, ಕೆಲವರಿಗೆ ಬಹಳ ಆಕ್ರೋಶ ಇದೆ, ಅವ್ರು ಈಗಾಗಲೇ ಕೆಲವರಿಗೆ ಆಲ್ಕೋಹಾಲ್ಗೆ ಅಂತ ಹೊರಟು ಬಿಟ್ಟಿದ್ದಾರೆ. ನೀವ್ಯಾರಾದ್ರೂ ಇಲ್ಲಿಂದ ಕದ್ಲಿದ್ರೆ ನೀವು ಆಲ್ಕೋಹಾಲ್ಗೆ ಹೋಗ್ತಾರೆ ಅನ್ಕೊಂಬಿಟ್ಟು ತಪ್ಪು ತಿಳ್ಕೊಬಿಡ್ತಾರೆ ಎಲ್ಲ, ಯಾರು ಎದ್ದೇಳಬೇಡಿ. ಮಾನ್ಯ ಬಂಧುಗಳೇ, ಈ ರಾಜ್ಯ ಸರ್ಕಾರದ ಭ್ರಷ್ಟಾಚಾರ, ಬೆಲೆ ಏರಿಕೆ, ಜನರನ್ನ ಒಡೆಯತಕ್ಕಂಥದ್ದು, ಇದು ಎಷ್ಟು ಹೇಳಿದ್ರೂ ನಮಗೆ ಸಾಲದು. ಆದ್ರೆ ಸಮಯದ ಕೊರತೆ ಇದೆ. ನಿಮ್ಮ ತಾಳ್ಮೆಯನ್ನ ಹೆಚ್ಚು ನಾವು ಪರಿಶೀಲನೆ ಮಾಡಬಾರದು. ನಾವು ಬಂದಾಗಿಂದ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರು ನಮ್ಮನ್ನ ಬರಮಾಡಿಕೊಂಡಿದ್ದೀರಿ. ಇವತ್ತು ಅಧ್ಯಕ್ಷರಿಗೆ ಇಷ್ಟೊಂದು ಗೌರವ ಕೊಟ್ಟಿದ್ದೀರಿ. ಪಕ್ಷದ ಶಕ್ತಿಯನ್ನ ನೀವು ಹೆಚ್ಚಿಸಿದ್ದೀರಿ. ನನಗೆ ಬಹಳ ಖುಷಿಯಾಗಿದೆ. ಮಾನ್ಯ ಬಂಧುಗಳೇ, ನನಗಿದು ಪುಣ್ಯಭೂಮಿ. ಯಾಕೆಂದ್ರೆ ಗೋಲ್ ಗುಂಬಸ್ ಇದೆಯಲ್ಲ, ಅದಕ್ಕಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ನೆಲದಲ್ಲಿ ಭೀಮ ಹೆಜ್ಜೆಯನ್ನ ಇಟ್ಟಿದಾರಲ್ಲ, ಅದಕ್ಕೆ ನನಗೆ ಇದು ಪುಣ್ಯಭೂಮಿ ವಿಜಯಪುರ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು, ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಹೋಗಿರ್ತಕ್ಕಂಥದ್ದು. ಮಾತೆತ್ತಿದ್ರೆ ಸಾಕು, ಏನು ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ದು ಮಾತಾಡಿದ್ದೆ ಕಾಂಗ್ರೆಸ್. ಸಂವಿಧಾನ ಹಿಡ್ಕೊಂಡು ತಿರುಗಿಸಿದ್ದು ತಿರುಗಿಸಿದ್ದೆ ಬುಡುಬುಡಿಕೆ ತರ.
ಆದ್ರೆ ಹೇಳ್ರಿ, ರಾಹುಲ್ ಗಾಂಧಿ ಅವರು ಹೇಳ್ತಾರೆ ಸ್ವತಂತ್ರ ಬಂದ ಮೇಲೆ ಬಂದಿದ್ದಲ್ವಂತೆ ಸಂವಿಧಾನ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿದ್ದಲ್ಲ, ಸಾವಿರ ವರ್ಷದ ಹಿಂದೆನೆ ಬರ್ದಿದ್ರಂತೆ. ಆವಾಗ ಈ ರಾಹುಲ್ ಗಾಂಧಿ ಹುಟ್ಟಿದ್ರಂತೆ. ಇದು ಸತ್ಯನಾ? ಬಾಬಾ ಸಾಹೇಬರಿಗೆ ನೀವು ಅಪಮಾನ ಮಾಡ್ತಾ ಇರ್ತಕ್ಕಂಥದ್ದಲ್ವಾ ಇದು? ದಲಿತರಿಗೆ ಮೋಸ ಮಾಡ್ತಾ ಇರ್ತಕ್ಕಂಥದ್ದಲ್ವಾ ಇದು? ಒಂದು ಕಡೆ ಮಾತಾಡ್ತೀರಿ ದಲಿತರನ್ನು ರಕ್ಷಣೆ ಮಾಡೋಕು ನಾವೇ ಅಂತ. ನಲವತ್ತೆರಡು ಸಾವಿರ ಕೋಟಿ S C P T S P ಹಣ ಕೊಟ್ಟಿದ್ದೀನಿ ಅಂತೇಳಿ ಬೊಗಳ್ತೀರಲ್ಲ ಮಾತು ಮಾತಿಗೆ, ಎಲ್ಲಿ ಕೊಟ್ಟಿದ್ದೀರಿ? ಕೇವಲ ಏಳು ಸಾವಿರ ಕೋಟಿ ಕೊಟ್ಟು ಎಲ್ಲರಿಗೂ ಕೊಡ್ತಕ್ಕಂಥ ಗ್ಯಾರಂಟಿಗಳನ್ನ ನೀವು ದಲಿತರಿಗೆ ಕೊಡ್ಲೇ ಇಲ್ಲ. ಆದ್ರೂ ಕೂಡ ದಲಿತ ಸಂಘಟನೆಗಳಾಗ್ಲಿ, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ದಲಿತರು ಬಾಯಿಲ್ಲ, ಮೂಗಿಲ್ಲ, ಏನೂ ಇಲ್ಲ, ಪಾಪ ಅವರಿಗೆ ಬಾಯಿ ಮಾತಾಡಕ್ಕೂ ಬರೋದಿಲ್ಲ. ಇಂಥ ಗುಲಾಮಗಿರಿಯ ಕೆಲಸವನ್ನ ಯಾರೂ ಮಾಡಲ್ಲ. ಆ ರೀತಿ ಬಾಯಿ ಮುಚ್ಚಿ ಕುಳಿತಿದ್ದೀರಲ್ಲ. ದಲಿತ ಸಮುದಾಯಗಳು, ನನ್ನ ಜನ ಸರ್ವನಾಶ ಆಗಿ ಹೋಗ್ತಾ ಇದ್ದಾರೆ ಇವತ್ತು. ಯಾರವರ ರಕ್ಷಣೆ ಕೊಡಬೇಕು? ಅರ್ಥ ಮಾಡ್ಕೊಳ್ಬೇಕು. ಈ ವಿಜಯಪುರ ದಲಿತ ಸಮುದಾಯಗಳು ಹೆಚ್ಚು ಇರ್ತಕ್ಕಂಥ ಜಾಗ. ಮಾತಾಡಿದ್ರೆ ನಮಗೆ ಅಧಿಕಾರ ಕೊಟ್ಟಿಲ್ಲ, ನಮಗೆ ನಾಯಕತ್ವ ಇಲ್ಲ ಅಂತ ಹೇಳ್ತೀರಲ್ಲ, ಯಾಕೆ ಒಗ್ಗಟ್ಟಾಗ್ತಾ ಇಲ್ಲ ನೀವು? ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೇಳಿದ್ರು, ಕಾಂಗ್ರೆಸ್ ಸುಡುವ ಮನೆ, ದಲಿತರಿಗೆ ಅಲ್ಲಿ ಭವಿಷ್ಯ ಇಲ್ಲ ಅಂತೆಲ್ಲ ಹೇಳಿದ್ರು ಕೂಡ ಇನ್ನು ಯಾಕೆ ಅಲ್ಲಿ ಜ್ಯೋತಿ ಬಿತ್ತಿದ್ದೀರಿ? ದೇಶದಲ್ಲಿಯೇ ಬಾಬಾ ಸಾಹೇಬರಿಗೆ ಹೆಚ್ಚಿನ ಗೌರವ ಕೊಟ್ಟು ಪಂಚಕ್ಷೇತ್ರಗಳನ್ನ ಇವತ್ತು ಸ್ಮಾರಕಗಳನ್ನಾಗಿ ಮಾಡಿ, ರಾಜ್ಯದಲ್ಲೂ ಕೂಡ ಇಲ್ಲಿಯ ಬಿಜಾಪುರದಿಂದ ಸೇರಿ ಹತ್ತು ಕ್ಷೇತ್ರಗಳನ್ನ ಸ್ಮಾರಕಗಳನ್ನಾಗಿ ಮಾಡಿದ ಭಾರತದ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇಷ್ಟೆಲ್ಲ ಮಾಡಿ ದಲಿತರಿಗೆ ಹದಿನೈದು ಪರ್ಸೆಂಟ್ ಇಂದ ಹದಿನೈದರಿಂದ ಹದಿನೇಳು ಪರ್ಸೆಂಟು, ಪರಿಶಿಷ್ಟ ವರ್ಗಗಳಿಗೆ ಮೂರರಿಂದ ಏಳು ಪರ್ಸೆಂಟ್ ರಿಸರ್ವೇಶನ್ ಕೊಟ್ವಿ. ಅದರ ಜೊತೆಗೆ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ವಿ. ಪೌರ ಕಾರ್ಮಿಕರನ್ನ ಹದಿನಾಲ್ಕು ಸಾವಿರ ಜನರನ್ನ ಪರ್ಮನೆಂಟ್ ಮಾಡಿದ್ವಿ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಕಾಂಗ್ರೆಸ್ ಸುಡುವ ಮನೆ ಅಂದ್ರೆ ಇನ್ನೂ ಅಲ್ಲೇ ಸುಡ್ತಾ ಇದ್ದೀರಲ್ಲ ನೀವು. ನಿಮ್ಮ ಭವಿಷ್ಯವನ್ನ ನೀವು ಕಂಡುಕೊಳ್ಬಾರ್ದಾ? ಭಾರತೀಯ ಜನತಾ ಪಕ್ಷ ದಲಿತರನ್ನ ಉದ್ಧಾರ ಮಾಡಬೇಕು ಅಂತೇಳಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ಕೊಡ್ತಾ ಇದೆ. ಬನ್ನಿ, ಮೊದಲು ಕಾಂಗ್ರೆಸ್ ಅನ್ನ ತ್ಯಜಿಸಿ, ಇಲ್ಲಾಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಕೂಡ ನಾವು ಮೋಸ ಮಾಡಿದಂಗೆ ಆಗ್ತದೆ. ಆದ್ರಿಂದ ನಾನು ಈ ವೇದಿಕೆಯಿಂದ ತಮ್ಮಲ್ಲಿ ಮನವಿ ಮಾಡ್ತೇನೆ, ದಲಿತ ಬಂಧುಗಳು ಅರ್ಥ ಮಾಡ್ಕೊಳ್ಬೇಕು. ಭಾರತೀಯ ಜನತಾ ಪಕ್ಷ ಯಾವಾಗಲೂ ನಮ್ಮ ಬೆಂಬಲಕ್ಕೆ ನಿಂತಿದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಬೇಕು. ಜೊತೆಗೆ ಬಂದು ಮಾತನ್ನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಜನಗಣತಿ ಏನೆಲ್ಲ ಮಾತುಗಳನ್ನು ಮಾತಾಡ್ತಾರೆ. ಈ ದೇಶದಲ್ಲಿ ಕಾಂಗ್ರೆಸ್ ಏನೇನು ತಪ್ಪುಗಳನ್ನು ಮಾಡಿತ್ತೋ ಅದನ್ನ ತಿದ್ದುವ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಇವತ್ತು ಮಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷ ಸಿ ಎ ಎ ತಂತು, ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಅನ್ನ. ಯಾರಿಗಾಗಿ? ಇದು ಅಲ್ಪಸಂಖ್ಯಾತರು, ಅಫ್ಘಾನಿಸ್ತಾನ್ ಇರ್ಬೋದು, ಪಾಕಿಸ್ತಾನ್ ಇರ್ಬೋದು, ಅಲ್ಲಿರ್ತಕ್ಕಂಥ ಕೆಲವರು ಯಾವ ಮೈನಾರಿಟಿಗಳು, ಅಲ್ಲಿ ಹಿಂದೂಗಳಿರ್ಬೋದು, ಸಿಖ್ಖರಿರ್ಬೋದು, ಬೌದ್ಧರಿರ್ಬೋದು, ಕ್ರೈಸ್ತರಿರ್ಬೋದು, ಅವರಿಗೆ ತೊಂದರೆ ಆಗಿ ಅನ್ಯಾಯಕ್ಕೆ ಒಳಪಟ್ಟು ಬಂದವರಿಗೆ ಸಿಟಿಸನ್ಶಿಪ್ ಕೊಡಬೇಕಾಗಿತ್ತು. ಕಾಂಗ್ರೆಸ್ನವರು ಹೆಂಗ್ ಹಬ್ಬಿಸ್ಬಿಟ್ರು ಅದನ್ನ? ಮುಸ್ಲಿಮರ ಸಿಟಿಸನ್ಶಿಪ್ ಕಿತ್ಕೊಂಡ್ಬಿಡ್ತಾರೆ ಅಂತ ಹೇಳಿದ್ರು. ಈ ಸುಳ್ಳುಗಳನ್ನ ನೀವು ನಂಬುತ್ತೀರಿ? ದಲಿತರಿಗೆ ನ್ಯಾಯ ಕೊಡಬೇಕು, ಅಸ್ಪೃಶ್ಯತೆಯಲ್ಲಿ ಅವರು ಬೆಂದು ಬಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ನೂರು ವರ್ಷಗಳ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿಗೆ ಬರ್ತಾರೆ. ಬಂದು ಮಹಾತ್ಮ ಗಾಂಧಿ ಅವರು ಆವತ್ತಿನ ಕಾಂಗ್ರೆಸ್ನ ಸರ್ಕಾರದ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಾರೆ. ಹರಿಜನರ ವಿಚಾರವನ್ನ ಅವರಲ್ಲಿ ಹೇಳಿ ರೆಸೊಲ್ಯೂಷನ್ ಮಾಡಿಸ್ಬೇಕು ಅಂತ ಬಂದ್ರೆ ಅವರನ್ನ ಭೇಟಿ ಮಾಡ್ಲಿಕ್ಕೂ ಕೂಡ ಈ ಕಾಂಗ್ರೆಸ್ನವರು ಸಮಯ ಕೊಡೋದಿಲ್ಲ. ಈ ರೀತಿ ಅಂಬೇಡ್ಕರ್ ಅವರನ್ನ ಅಪಮಾನ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನ ನಾವು ಒಪ್ಪಬೇಕಾ? ಅವ್ರ ಜೊತೆಯಲ್ಲಿ ನಾವು ಹೋಗ್ಬೇಕಾ? ಇದನ್ನ ನಮ್ಮ ಜನ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ರಾಜ್ಯದಲ್ಲಿ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಮುಸಲ್ಮಾನರಿಗೆ ಕಾಂಗ್ರೆಸ್ ತೀರ್ಮಾನ ಮಾಡಿದೆ. ಆದ್ರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನನ್ನ ಮುಸ್ಲಿಂ ಬಂಧುಗಳು ಬಹಳಷ್ಟಿದ್ದೀರಿ ಬಿಜಾಪುರದಲ್ಲಿ. ಆದ್ರೆ ಒಂದು ತಿಳ್ಕೊಳ್ಬೇಕು, ನಿಮ್ಗೆ ಅವರು ಸಹಾಯ ಮಾಡ್ಲಿಕ್ಕೆ ಮಾಡ್ಲಿಲ್ಲ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಧಾರ್ಮಿಕ ಮೀಸಲಾತಿ ಇಲ್ಲ. ಆ ಕಾರಣದಿಂದ ಕಾಂಗ್ರೆಸ್ ಏನು ತಪ್ಪು ಮಾಡಿದೆಯೋ ಅದನ್ನ ತಿದ್ದುವ ಕೆಲಸವನ್ನ ಮಾನ್ಯ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಆ ಕಾರಣ ಇದನ್ನಿಟ್ಕೊಂಡು ನೀವು ತಿಳ್ಕೊಳ್ತೀರಿ ನಮಗೇನೋ ಅನುಕೂಲ ಮಾಡ್ಲಿಕ್ಕೆ ಕಾಂಗ್ರೆಸ್ ಬಂದದೆ ಅಂತ. ಆದ್ರೆ ಅವ್ರಿಗೂ ಗೊತ್ತು ಇದನ್ನ ಮಾಡಕ್ಕಾಗಲ್ಲ ಅಂತ. ಅದಕ್ಕೇನ್ ಮಾಡಿದ್ರು, ಈಗ ನಮ್ಮ ದೇಶದ ಅಧ್ಯಕ್ಷರಿಗೆ ಕಳಿಸಲ ಆಗಿದೆ. ಅದು ಯಾವುದೇ ಕಾರಣಕ್ಕೂ ಆಗಲ್ಲ, ಅವ್ರಿಗೂ ಗೊತ್ತು. ಆದ್ರೆ ಏನ್ ಅನ್ಕೊಳ್ಬೇಕು ಜನ, ಇವೋ ಕಾಂಗ್ರೆಸ್ ಮಾತ್ರ ನೋಡಿ ನಮಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದೆ ಅಂತ. ಆದ್ರೆ ಅದು ಸುಳ್ಳು. ಪ್ರಧಾನಮಂತ್ರಿಗಳು ಇದೇ ಮುಸಲ್ಮಾನರ ಬಂಧುಗಳಿಗೆ ಎಷ್ಟು ಒಳ್ಳೆ ಇದನ್ನು ಮಾಡಿದ್ದಾರೆ, ನೀವು ಅರ್ಥ ಮಾಡ್ಕೊಂಡಿಲ್ಲ. ಇನ್ನು ತ್ರಿಬಲ್ ತಲಾಕ್ ತಂದ್ರು, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಿತ್ತು. ಎರಡು ಮಕ್ಕಳನ್ನ ಕಂಕಳಲ್ಲಿ ಕೊಟ್ಟು ನೀವು ಬಿಟ್ಟು ತಲಾಕ್ ತಲಾಕ್ ಅಂತ ಹೋಗ್ಬಿಟ್ಟಿದ್ರೆ ಆ ಹೆಣ್ಣು ಮಕ್ಕಳ ಗತಿ ಏನಾಗ್ಬೇಕಾಗಿತ್ತು? ಅದನ್ನು ತಿದ್ದಬೇಕಾಗಿತ್ತು. ಅದಕ್ಕೆ ತ್ರಿಬಲ್ ತಲಾಕ್ ಅನ್ನು ತೆಗೆದ್ರು, ಆ ಹೆಣ್ಣು ಮಕ್ಕಳಿಗೆ ಇವತ್ತು ಹಕ್ಕನ್ನು ಕೊಟ್ರು. ಇಂಥ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ತಿದ್ದುವ ಕೆಲಸವನ್ನ ಮಾಡ್ತಿದ್ದಾರೆ ಹೊರತು ಇವರು ಅವರನ್ನ ವಿರೋಧಿಸುವುದಲ್ಲ. ಆದ್ರಿಂದಲೇ ಭಾರತೀಯ ಜನತಾ ಪಕ್ಷ ದಲಿತ ವಿರೋಧಿಯೂ ಅಲ್ಲ, ಮುಸಲ್ಮಾನ್ ಬಂಧುಗಳ ವಿರೋಧಿಯೂ ಅಲ್ಲ.